ಹಾಯ್, ಹಲೋ, ನಮಸ್ಕಾರ. ನನ್ನೆಲ್ಲ ರೈತ ಬಂಧುಗಳಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತಿನ ಶುಂಠಿ ಬೆಲೆ ನೋಡ್ತಾ ಹೋಗೋಣ. ಇವತ್ತಿನ ಏರಿಕೆ ಆಗಿದೆ ಅಥವಾ ಇಳಿಕೆ ಆಗಿದೆ ಅಂತ ನೋಡ್ತಾ ಹೋದರೆ ನೋಡಿ, ಒಂದು ಜಿಲ್ಲೆಯಲ್ಲಿ ಏರಿಕೆ ಕಂಡ್ರೆ ಒಂದು ಜಿಲ್ಲೆಯಲ್ಲಿ ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ತಟಸ್ಥನೂ ಕೂಡ ಆಗಿದೆ. ನೋಡಿ, ನಿಮಗೆ ಯಾವುದಾದ್ರೂ ಬೇರೆ ಬೆಲೆಗಳು ಬೇಕಾಗಿದ್ದರೆ ಖಂಡಿತವಾಗಿಯೂ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಅಂದರೆ ದ್ವಿಧಾನ್ಯದ ಬೆಳೆಗಳು ನೋಡಿ. ಅದೇ ರೀತಿಯಾಗಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಹೇಳುವ ಮಾಹಿತಿ ಅವರ ಕಾಂಟ್ಯಾಕ್ಟ್ ಮಾಡಿ ನಾನು ನಿಮಗೆ ತಿಳಿಸ್ತಿರೋದು ನೋಡಿ ಫ್ರೆಂಡ್ಸ್. ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ಬೆಂಬಲ ಬೆಲೆ ಏನಿದೆಪ್ಪ ಅಂತಂದರೆ ಶುಂಠಿ ಬೆಲೆಗಳು ನೋಡ್ತಾ ಹೋಗೋಣ ಪ್ರತಿ 60 ಕೆಜಿ ಮತ್ತು ಕ್ವಿಂಟಲ್ಗೆ. ನೋಡಿ, ಇವತ್ತಿನ ಶುಂಠಿ ಬೆಲೆ ಬಂದ್ಬಿಟ್ಟು ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿ ತಳಿಗಳು. ರೆಗೋಡಿ ಜಿಂಜರ್ ರೇಟ್ ನೋಡ್ತಾ ಹೋಗೋಣ. ನೋಡಿ ಫ್ರೆಂಡ್ಸ್, ಪ್ರತಿ 60 ಕೆಜಿಗೆ ಏನಿದೆ ಮತ್ತು ಕ್ವಿಂಟಲ್ಗೆ ಏನಿದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಪ್ರತಿ 60 ಕೆಜಿಗೆ ರೇಟ್ ಬಂದ್ಬಿಟ್ಟು ರೆಗೋಡಿ ಜಿಂಜರ್ ನಿನ್ನೆಗಿಂತ ಉತ್ತಮ ಅಂತ ಹೇಳ್ಬೋದು. ನಿನ್ನೆ 1650 ಇದ್ದರೆ ಇವತ್ತು 1700 ರೂಪಾಯಿ ಆಗಿವೆ ನೋಡಿ. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ನೋಡ್ತಾ ಹೋಗೋಣ. ಪ್ರತಿ ಕ್ವಿಂಟಲ್ಗೆ ನಿನ್ನೆಗಿಂತ ಸ್ವಲ್ಪ ಉತ್ತಮನೇ ನೋಡಿ ಶಿವಮೊಗ್ಗದಲ್ಲಿ. ನೋಡಿ, 2750 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ತದನಂತರವಾಗಿ ಹಿಮಾಚಲ ಜಿಂಜರ್ ಬರುತ್ತೆ. ಹಿಮಾಚಲ ಜಿಂಜರ್ ಅದೇ ಶಿವಮೊಗ್ಗದಲ್ಲಿ ಏನು ರೇಟ್ ಇದೆ ಅಂತ ನೋಡ್ತಾ ಹೋಗೋಣ. ನೋಡಿ, ಹಿಮಾಚಲ ಜಿಂಜರ್ ರೇಟ್ ಬಂದುಬಿಟ್ಟು ನಿನ್ನೆಗಿಂತ ಉತ್ತಮ ಅಂತಲೇ ಹೇಳ್ಬೋದು. ನೋಡಿ, ಪ್ರತಿ 60 ಕೆಜಿಗೆ ರೇಟ್ ಬಂದುಬಿಟ್ಟು ನೋಡ್ತಾ ಹೋಗೋಣ, ನಿನ್ನೆಗಿಂತ ಸ್ವಲ್ಪ ಉತ್ತಮ ಅಂತಲೇ ಹೇಳ್ಬೋದು. 50 ರೂಪಾಯಿ ಏನೋ ಏರಿಕೆ ಆಗಿದೆ. 1950 ರೂಪಾಯಿಂದ ಹಿಡಿದು 2000 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ನಡೆದಿದೆ ನೋಡಿ ಶಿವಮೊಗ್ಗದಲ್ಲಿ. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ಏನು ರೇಟ್ ನಡೆದಿದೆ ಅದೇ ಅಂತ ಬಂದಾಗ ನೋಡಿ, 3200 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ನಡೆದಿದೆ ಹಿಮಾಚಲ ಜಿಂಜರ್ ರೇಟ್. ಹಾಗಾದರೆ ಶಿವಮೊಗ್ಗದಲ್ಲಿ ನೀವೇನಾದರೂ ಶುಂಠಿಯನ್ನು ಸೇಲ್ ಮಾಡಬೇಕಿದ್ರೆ ನೋಡಿ, ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಒಳ್ಳೆಯ ಟ್ರೇಡರ್ ಕಂಪ್ನಿಯಾಗಿರುತ್ತೆ. ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇಲ್ಲ ಕಾಮೆಂಟ್ ಮಾಡಿ, ಖಂಡಿತವಾಗಿಯೂ ಕಾಂಟ್ಯಾಕ್ಟ್ ನಂಬರನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನೋಡಿ. ತದನಂತರವಾಗಿ ಮೈಸೂರು ಬಂಡೆಪಾಳ್ಯ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಏನಿದೆ ಅಂತ ನೋಡ್ತಾ ಹೋಗೋಣ. ಇವತ್ತಿನ ಮೈಸೂರು ಬಂಡೆಪಾಳ್ಯ ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಶುಂಠಿ ಬೆಲೆ ಪ್ರತಿ 60 ಕೆಜಿಗೆ ಬಂದುಬಿಟ್ಟು ನೋಡಿ, ನಿಮಗೆ ಪ್ರತಿ 60 ಕೆಜಿಗೆ ಮೈಸೂರಿನಲ್ಲಿ ನಿಮಗೆ 1600 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ಹೆಚ್ಚು ಕಡಿಮೆ ಅಂದರೆ 1650 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ಪ್ರತಿ 60 ಕೆಜಿಗೆ ಮೈಸೂರಿನಲ್ಲಿ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗಿದೆ ಇವತ್ತಿನ ರೇಟ್ ಅಂತ ನೋಡ್ತಾ ಹೋಗೋಣ. ನೋಡಿ, 2600 ರೂಪಾಯಿಂದ ಹಿಡಿದು 700 ರೂಪಾಯಿ, ಹೆಚ್ಚು ಕಡಿಮೆ ಅಂದರೆ 800 ರೂಪಾಯಿವರೆಗೂ ಕೂಡ ಚೆನ್ನಾಗಿದ್ರೆ ತೊಗೊಂಡಿದ್ದಾರೆ ನೋಡಿ ಇವತ್ತಿನ ಶುಂಠಿ ಬೆಲೆ. ಹಾಗಾದರೆ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಇವತ್ತಿನ ರೇಟ್ ಏನಿದೆ ಅಂತ. ನೋಡಿ, 2500 ರೂಪಾಯಿಂದ ಹಿಡಿದು 3300 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ನಡೆದಿದೆ ನೋಡಿ. ಬೆಂಗಳೂರಿನಲ್ಲಿ ಸೇಮ್ ನಿನ್ನೆಯ ರೇಟ್ ಏನಿತ್ತು ಅದೇ ಕಂಟಿನ್ಯೂ ಆಗಿದೆ ಇವತ್ತು ಕೂಡ. ಅದೇ ರೀತಿಯಾಗಿ ರಾಮನಗರದಲ್ಲಿ ನೋಡ್ತಾ ಹೋಗೋಣ. ರಾಮನಗರ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಬಂದುಬಿಟ್ಟು 1800 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಇವತ್ತು ನಡೆದಿದೆ ನೋಡಿ. ಅದೇ ರೀತಿಯಾಗಿ ಪ್ರತಿ 60 ಕೆಜಿಗೆ ನಡೆದಿತ್ತು. ಆದರೆ ಪ್ರತಿ ಕ್ವಿಂಟಲ್ಗೆ ಏನು ರೇಟ್ ನಡೆದಿತ್ತು ಇವತ್ತಿನ ರೇಟ್ ಅಂತ ಬಂದಾಗ ನೋಡಿ, 3150 ರೂಪಾಯಿ ನಿನ್ನೆ ರೇಟ್ ಸೇಮ್ ಕಂಟಿನ್ಯೂ ಆಗಿದೆ ನೋಡಿ. ಹೆಚ್ಚು ಕಡಿಮೆ 200 ರೂಪಾಯಿವರೆಗೂ ಕೂಡ ನಡೆದಿದೆ. ಆದರೆ ಹಾಸನದಲ್ಲಿ ಹಲವಾರು ರೈತರು ಕೇಳ್ತಿದ್ರು. ಹಾಸನದಲ್ಲಿ ನೋಡಿ ಫ್ರೆಂಡ್ಸ್, ಇವತ್ತಿನ ರೇಟ್ ಬಂದುಬಿಟ್ಟು 2200 ರೂಪಾಯಿಂದ ಹಿಡಿದು 3200 ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೆದಿದೆ. ನಾನು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ತಿಳಿಸಿದ್ದೀನಿ ನೋಡಿ. Thank you friends, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.